Power star Puneeth Rajkumar ಅಗಲಿರುವ ದುರ್ಘಟನೆಯನ್ನ ಯಾರೂ ಒಪ್ಪುವುದಕ್ಕೆ ರೆಡಿನೇ ಇಲ್ಲ. ಅಪ್ಪು ಇನ್ನೂ ನಮ್ಮೊಂದಿಗೆ ಇದ್ದಾರೆ, ಅವರ ಸಿನಿಮಾ ಇವತ್ತೋ ನಾಳೆನೋ ಬರುತ್ತೆ ಅಂತಲೇ ನಂಬಿಕೊಂಡಿರುವವರಿಗೇನು ಕಮ್ಮಿ ಇಲ್ಲ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ.
ಕನ್ನಡ ಚಿತ್ರರಂಗದ ಮಿಸ್ಟರ್ ಪರ್ಫೆಕ್ಟ್ ಅಂದರೆ ಅದು power star puneeth rajkumar ಅನ್ನೋದ್ರಲ್ಲೇ ಡೌಟೇ ಇಲ್ಲ. ಇನ್ನು puneeth rajkumar ನಡೆಸಿಕೊಡುತ್ತಿದ್ದ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ನವರಸ ನಾಯಕ ಜಗ್ಗೇಶ್ ಅತಿಥಿಯಾಗಿ ಬಂದಿದ್ರು. ಈ ವೇಳೆ ಜಗ್ಗೇಶ್ ತಂದೆ ತಾಯಿ ನೆನಪಿಗಾಗಿ ಇಟ್ಟುಕೊಂಡಿರುವ ವಸ್ತುಗಳೇನು ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಅಪ್ಪು ಹೇಳಿದ್ದನ್ನ ಕೇಳಿ ಜಗ್ಗೇಶ್ ಕಳೆದು ಹೋಗಿದ್ರು. ಜಗ್ಗೇಶ್ ಅವರಿಗೆ ಅಪ್ಪು ಆಡಿದ ಮಾತು ಹೀಗಿತ್ತು: ನೆನಪುಗಳು ಅಂದ್ರೆ ಅವರು ಓಡಾಡುತ್ತಿದ್ದ ಜಾಗ ಅಷ್ಟು ನೆನಪಿನಲ್ಲೇ ಇರುತ್ತೆ. ವಸ್ತು ಅಂತ ಅವರು ಉಪಯೋಗಿಸಿದ ಬಟ್ಟೆಗಳು ಇವೆ. ಕಡೆಯದಾಗಿ ನಮ್ಮ ತಂದೆಯವರು ಬಳಸಿದ ಚಪ್ಪಲಿ ಇದೆ. ನಮ್ಮ ತಾಯಿ ನಮಸ್ಕಾರ ಮಾಡುತ್ತಿರುವ ಫೋಟೋವನ್ನ ಇಟ್ಟುಕೊಂಡಿದ್ದೇನೆ. ಯಾವಾಗಲೂ ನನ್ನ ಎದೆಯಲ್ಲೇ ಇರುತ್ತಾರೆ. ಅವರ ಚೈನ್ ಕೂಡ ಇದೆ ಎಂದು ಅಪ್ಪು ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಜಗ್ಗೇಶ್ ಅವರಿಗೆ ತೋರಿಸಿದ್ರು. ಅಪ್ಪು ಅವರ ಮಾತು ಕೇಳಿ ಜಗ್ಗೇಶ್ ಅವರ ಕಣ್ಣಲ್ಲಿ ನೀರು ಬಂತು. ಇದೇ ಅಲ್ವಾ ವೀಕ್ಷಕರೇ, ತಂದೆ ತಾಯಿ ಮೇಲೆ ಅಪ್ಪು ಅವರಿಗಿದ್ದ ಅಭಿಮಾನ. ಪುನೀತ್ ರಾಜ್ಕುಮಾರ್ ಜೊತೆ ಒಡನಾಟ ಇಟ್ಟುಕೊಂಡವರಿಗೆ ಅದೆಷ್ಟೋ ಬಾರಿ ಅಣ್ಣ ಅವರ ನೆನಪಾಗಿತ್ತು ಇದೆ. ಅವರದ್ದೇ ಗುಣಗಳು ಅಪ್ಪುಗೂ ಬಂದಿದೆ ಅಂತ ಅದೆಷ್ಟೋ ಸೆಲೆಬ್ರಿಟಿಗಳು ಹೇಳಿಕೊಂಡಿದ್ದಾರೆ. ಅಭಿಮಾನಿಗಳ ಪ್ರೀತಿಯ ಅಪ್ಪು ಬಾರದ ಲೋಕಕ್ಕೆ ಪಯಣ ಬೆಳೆಸಿ 2.5 ವರ್ಷ ಕಳೆದಿದೆ. ಇಂದಿಗೂ ಪ್ರತಿದಿನ ಪ್ರತಿ ಕ್ಷಣ ಅಭಿಮಾನಿಗಳು ಪರಮಾತ್ಮನನ್ನ ನೆನೆಯುತ್ತಲೇ ಇದ್ದಾರೆ. ರಾಜರತ್ನ ಇಂದು ಇದ್ದಿದ್ರೆ 49ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇರ್ತಾ ಇದ್ರು. ಆದ್ರೆ ವಿಧಿ ಬಿಡ್ಲಿಲ್ಲ. ಅಕ್ಟೋಬರ್ 29, 2021ರಂದು ಅಪ್ಪು ನಿಧನರಾದ್ರು. 46ನೇ ವಯಸ್ಸಿಗೆ ಇಹಲೋಕ ತ್ಯಜಿಸಿದ್ರು. ಅಭಿಮಾನಿಗಳು ಈ ನೋವಿನಿಂದ ಇನ್ನೂ ಹೊರಬಂದಿಲ್ಲ, ಹೊರಬರಲಿಕ್ಕೆ ಸಾಧ್ಯವೂ ಆಗ್ತಿಲ್ಲ. ಏನೇ ಆಗಲಿ ನಮ್ಮ ಕರ್ನಾಟಕದಲ್ಲಿ ಇಂಥ ನಟ ಹುಟ್ಟಿದ್ದೇ ನಮ್ಮ ಪುಣ್ಯ. Once again happy birthday Puneeth Rajkumar.